ನೀವು ರಾಯರ ಪೂಜೆ ಮಾಡ್ತಾ ಇದ್ದೀರಾ ಅಥವಾ ರಾಯರನ್ನು ಬೇಡ್ಕೋತಾ ಇದ್ದೀರಾ, ರಾಯರ ಮಠಕ್ಕೆ ಹೋಗಿ ಬರ್ತಾ ಇದ್ದೀರಾ, ರಾಯರಿಗೆ ಸೇವೆನ ಮಾಡ್ತಾ ಇದ್ದೀರಾ, ಆದರೂ ಕೂಡ ಯಾವುದೇ ರೀತಿ ನಿಮಗೆ ಫಲ ದೊರೀತಾ ಇಲ್ಲ ಅನ್ನೋದಾದರೆ ನೀವು ಎಂಥ ಕಷ್ಟದ ಪರಿಸ್ಥಿತಿಯಿಂದ ಪಾರಾಗಬೇಕಾದ್ರೆ ಅಥವಾ ಎಂಥ ಕಷ್ಟದ ಪರಿಸ್ಥಿತಿ ಸಂದರ್ಭಗಳಲ್ಲಿ ನೀವು ಇರಬೇಕಾದ್ರೆ ಯಾವುದೇ ರೀತಿ ಸ್ನಾನ ಮಾಡ್ದಲೇ, ಮಡಿ ಇಲ್ದೇನೆ, ಶುದ್ಧವಾಗ್ದೇನೆ, ಯಾವುದೇ ರೀತಿ ಅವಶ್ಯಕತೆ ಇಲ್ಲದೇನೆ ನೀವು ರಾಯರನ್ನ ನೆನಿಬೋದು. ಅದು ಯಾವಾಗ ನೆನಿಬೇಕು, ಹೇಗೆ ನೆನೆಬೇಕು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಳ್ಳಿ. ಮೊದಲಿಗೆ ನೀವು ನೆನೆಯೋದ್ರಿಂದ ನಿಮ್ದು ಎಂಥ ಕಷ್ಟ ಆಗಿರ್ಬೋದು, ನೀವು ಎಂಥ ಕಠಿಣ ಪರಿಸ್ಥಿತಿಯಲ್ಲಿ ನೀವು ಸಿಗಾಕೊಂಡಿದ್ರೂ ಕೂಡ ನೀವು ರಾಯರ ಪೂಜೆನ ಮಾಡೇ ನೀವು ಇದನ್ನ ಮಾಡಬೇಕು ಅನ್ನೋದು ಏನೂ ಇಲ್ಲ. ನೀವು ಎಂಥ ಟೈಮಲ್ಲಿ ಬೇಕಾದ್ರೂ ಇದನ್ನು ನೀವು ಮಾಡ್ಬೋದು. ಅದು ಏನು ಅನ್ನೋದನ್ನ ನೀವು ತಿಳ್ಕೊಳ್ಳಿ. ಮೊದಲಿಗೆ ನಿಮ್ಮ ಕಷ್ಟ ಇನ್ನೂ ಪರಿಹಾರ ಆಗ್ತಾ ಇಲ್ಲ ಅನ್ನೋದಕ್ಕೆ ಏನು ಕಾರಣ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೇ ಅರ್ಥ ಆಗುತ್ತೆ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಂದ್ರನೇ ಕಷ್ಟನ ಪರಿಹಾರ ಮಾಡೇ ಮಾಡ್ತಾರೆ. ಅವರು ಕಷ್ಟ ಪರಿಹಾರ ಮಾಡದೇ ಇರೋವಂಥ ಅವರೇ ಯಾರೂ ಇಲ್ಲ. ಸ್ವಲ್ಪ ದಿವಸ ಎಲ್ರಿಗೂ ಲೇಟಾಗೆ ಕಷ್ಟ ಪರಿಹಾರ ಆದರೆ ಇನ್ನೂ ಕೆಲವ್ರಿಗೆ ಬೇಗನೆ ಪರಿಹಾರನ ಮಾಡ್ತಾರೆ. ಪರಿಹಾರ ಮಾಡದೇ ಇರೋ ಕಷ್ಟ ಅಂತೂ ಯಾವುದೂ ಇಲ್ಲ. ರಾಯರನ್ನ ನಂಬಿದ ಮೇಲೆ ನೀವು ರಾಯರ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾದ್ಮೇಲೆ ನೀವು ಎಲ್ಲನೂ ರಾಯರಿಗೆ ಬಿಟ್ಬಿಡ್ಬೇಕು. ಅದನ್ನು ಬಿಟ್ಬಿಟ್ಟು ನೀವು ರೋ ನಾನು ಸೇವೆ ಮಾಡಿದೆ, ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ, ನಾನು ರಾಯರ ಮಠಕ್ಕೆ ಹೋಗ್ತೀನಿ, ವಾರ ವಾರನೂ ನಾನು ಪೂಜೆನ ಮಾಡ್ತೀನಿ, ಉಪವಾಸ ವ್ರತನ ಮಾಡ್ತಾಯಿದ್ದೀನಿ, ಆದರೂ ಕೂಡ ನನಗೇನು ರಾಯರು ಫಲನ ಕೊಡ್ತಾ ಇಲ್ಲ, ಏನು ತಪ್ಪಾಗಿರ್ಬೋದು, ಇಲ್ಲ ರಾಯರು ನನಗಂತ ಏನೂ ಮಾಡ್ತಾ ಇಲ್ಲ ಅಂತ ನೀವು ಬೇಜಾರು ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ರಾಯರನ್ನ ದೂಷಿಸೋದಾಗಿರ್ಬೋದು, ಆ ಥರ ನೀವು ಮಾಡೋದಕ್ಕೆ ಹೋಗ್ಬಿಡಿ ದಯವಿಟ್ಟು. ಏನಕ್ಕಂದರೆ ರಾಯರು ಕೊಟ್ಟೇ ಕೊಡ್ತಾರೆ, ಅಲ್ಲಿ ತನಕ ನೀವು ತಾಳ್ಮೆಯಾಗಿರ್ಬೇಕಲ್ವ. ರಾಯರೇನು ನಮ್ಮ ಮನೆ ಕೆಲಸದವರಲ್ಲ ಅಲ್ವಾ, ನಾವು ಕೇಳಿದ ತಕ್ಷಣ ಕೊಟ್ಬಿಡ್ಬೇಕು, ಆವಾಗಲೇ ರಾಯರು ಸರಿ ಅಂತ ಅನ್ನೋದಕ್ಕೆ. ಅವರು ಕೂಡ ತುಂಬಾ ನಮ್ಮನ್ನ ಪರೀಕ್ಷೆ ಮಾಡಿ ನೋಡೇ ಅಲ್ವಾ ನಮ್ಮ ಕಷ್ಟಕ್ಕೆ ಪರಿಹಾರ ಕೊಡಬೇಕಾಗಿರುವಂಥದ್ದು. ಇವಾಗ ಯಾವುದೇ ಒಂದು ಪ್ರತಿಫಲ ನಮಗೆ ಸಿಗಬೇಕು, ರಿಸಲ್ಟ್ ಸಿಗಬೇಕು ಅಂದರೆ ಮೊದಲಿಗೆ ನಾವು ಎಕ್ಸಾಮ್ನ ಅಟೆಂಡ್ ಮಾಡಬೇಕಲ್ವ. ಆ ನಂತರ ಎಕ್ಸಾಮ್ ಅಟೆಂಡ್ ಆದಮೇಲೆ ನಾವು ಬರ್ದಿರೋಂಥ ಆನ್ಸರ್ ಪೇಪರ್ನ ಮೊದಲಿಗೆ ಚೆಕ್ ಮಾಡಿ ಆ ನಂತರ ನಾವು ಕರೆಕ್ಟಾಗಿದ್ದರೆ ತಾನೇ ನಮ್ಮ ತಕ್ಕನಾಗೆ ನಮಗೆ ರಿಸಲ್ಟ್ ಸಿಗುತ್ತೆ. ಅದೇ ರೀತಿ ರಾಯರು ಅಷ್ಟೇ, ನಿಮಗೆ ಎಂಥ ಕಠಿಣ ಪರಿಸ್ಥಿತಿ ಎದುರಾದರೂ ಕೂಡ, ಎಂಥ ಕಷ್ಟ ಬಂದರೂ ಕೂಡ ರಾಯರು ಸೇವೆ ಮಾಡ್ತಾ ಇರಬೇಕಾದ್ರೆ ನಿಮ್ಮ ಕಷ್ಟಕ್ಕಿನ್ನ ಪರಿಹಾರ ಸಿಗ್ತಾ ಇಲ್ಲ ಅಂದರೆ ನೀವು ರಾಯರನ್ನ ದೂಷಣೆನ ಮಾಡೋಕೆ ಹೋಗಬೇಡಿ. ರಾಯರು ಕೂಡ ಪರೀಕ್ಷೆನ ಮಾಡೇ ಮಾಡ್ತಾರೆ. ಅಷ್ಟು ಸುಲಭವಾಗಿ ರಾಯರು ಸೇವೆನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಸುಲಭ ಮಾರ್ಗದಲ್ಲಿ ಮಾಡ್ಬೋದು, ರಾಯರನ್ನ ಅಷ್ಟು ಬೇಗ ಒಲಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತಲೂ ಹೇಳ್ತಾ ಇದ್ದೀನಿ. ಅಂದರೆ ಶ್ರದ್ಧೆ ಭಕ್ತಿಯಿಂದ ಒಂದೇ ಮನಸ್ಸಿಂದ ನೀವು ರಾಯರನ್ನ ನಂಬಿದ್ದೇ ಆದರೆ ರಾಯರು ಒಲ್ದೇ ಒಲಿತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟು ನಿಜ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮ ಮನಸ್ಸಿಗೆ ಗೊತ್ತಾಗಬೇಕು ಅಷ್ಟೇ, ನಿಮ್ಮ ಅಂತರಾಳಕ್ಕೆ ಇಳಿಬೇಕು, ರಾಯರಿದ್ದಾರೆ, ರಾಯರು ನನಗೋಸ್ಕರ ಇದ್ದಾರೆ, ರಾಯರು ನನಗೋಸ್ಕರ ದಾರಿ ತೋರಿಸೇ ತೋರಿಸ್ತಾರೆ, ನಾನು ಅದನ್ನು ನಂಬಿದ್ದೀನಿ, ನಂಬ್ತೀನಿ, ಮುಂದಕ್ಕೂ ಕೂಡ ನಂಬೇ ನಂಬ್ತೀನಿ. ನನಗೆ ಎಂಥ ಕಷ್ಟ ಬರಲಿ, ಕಷ್ಟ ಪರಿಹಾರ ಮಾಡಿಲ್ಲ ಅಂದರೂ ತೊಂದರೆ ಇಲ್ಲ, ನನಗೆ ರಾಯರ ಮೇಲೆ ನಂಬಿಕೆ ಹಾಗೇ ಇರುತ್ತೆ, ದೃಢವಾಗಿರುತ್ತೆ, ಯಾವುದೇ ಕಾರಣಕ್ಕೂ ನಾನು ರಾಯರ ಮೇಲಿರೋವಂಥ ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಅಂತ ನೀವು ಫಸ್ಟಿಗೆ ದೃಢವಾಗಿ ನಿಂತ್ಕೋಬೇಕು. ಆವಾಗಲೇನಿದು ಸಾಧ್ಯ ಆಗುವಂಥದ್ದು. ಅದನ್ನು ಬಿಟ್ಬಿಟ್ಟು ನಿಮ್ಮ ಕಷ್ಟ ಪರಿಹಾರ ಆದಮೇಲೆ ರಾಯರು ಸರಿ ಅಂತ ಅನ್ನೋದು, ಕಷ್ಟ ಪರಿಹಾರ ಆಗಿಲ್ಲ ಅಂದರೆ ರಾಯರು ತಪ್ಪು ಅನ್ನೋದು ತಪ್ಪಾಗುತ್ತೆ. ನಿಮ್ಮ ಕಷ್ಟ ಇನ್ನೂ ಪರಿಹಾರ ಆಗಿಲ್ವಾ, ಅದನ್ನು ಪಾಸಿಟಿವ್ ತಗೊಳ್ಳಿ. ಓ, ರಾಯರು ಎಲ್ಲ ನಮ್ಮ ಪರೀಕ್ಷೆ ಮಾಡ್ತಿರ್ಬೋದು, ಅದಕ್ಕೆ ನನ್ನ ಕಷ್ಟ ಇನ್ನೂ ಪರಿಹಾರ ಆಗ್ತಾಯಿಲ್ಲ, ಅದಕ್ಕೆ ನನ್ನ ಸಮಸ್ಯೆ ಈ ಥರ ಇದೆ, ಅದಕ್ಕಿಂತ ದೊಡ್ಡದೇನೋ ಮುಂದೆ ಇಟ್ಟಿರ್ಬೋದಲ್ವ ರಾಯರು ನಿಮ್ಗೂನು. ಇವಾಗ ನಿಮ್ಮ ಕಷ್ಟ ಪರಿಹಾರ ಆಗ್ತಾ ಇಲ್ಲ ಅಂದರೆ ಅದಕ್ಕಿಂತ ದೊಡ್ಡದೇನೋ ನಮ್ಮ ಮುಂದಕ್ಕೆ ರಾಯರು ನಮ್ಮ ಜೀವನದಲ್ಲಿ ತರ್ಬೋದೇನೋ, ಅದಕ್ಕೋಸ್ಕರ ಇನ್ನೂ ನಮಗೆ ಯಾವುದೇ ರೀತಿ ಪ್ರತಿಫಲನ ಅವ್ರು ನೀಡ್ತಾ ಇಲ್ಲ ಅಂತ ನೀವು ಯೋಚನೆ ಮಾಡಿ. ಆ ಆಲೋಚನೆಗಳಿಂದನೇ, ನಿಮ್ಮ ಥಿಂಕಿಂಗಿಂದ ನಿಮ್ಮ ಜೀವನ ತುಂಬಾ ಸುಧಾರಿಸುತ್ತೆ ಅಂತಲೇ ಹೇಳ್ಬೋದು. ಆ ಥರ ಯೋಚನೆ ಬರ್ಸೋದು ಕೂಡ ರಾಯರೇ. ನಿಮ್ಮ ಜೀವನದಲ್ಲಿ ರಾಯರು ಇದ್ದರೆ ಆ ಥರ ಯೋಚನೆ ಕೊಟ್ಟೇ ಕೊಡ್ತಾರೆ. ನೀವು ಏನೇ ಮಾಡಿದ್ರು ಪಾಸಿಟಿವ್. ಕಷ್ಟದಲ್ಲಿ ಇದ್ರಲ್ಲೂ ಕೂಡ ಇದೇನು ಕಷ್ಟ, ಮಹಾ ಏನು ಕಷ್ಟ ಇಲ್ಲ, ಸಣ್ಣ ಪುಟ್ಟ ಕಷ್ಟನೇ ಇರುತ್ತೆ ನಮ್ಮ ಜೀವನದಲ್ಲಿ. ಇವಾಗ ಯಾರಿಗೊಬ್ರು ಕೆಲಸ ಸಿಕ್ಕಿರಲ್ಲ, ಅಥವಾ ಮದುವೆ ಆಗಿರಲ್ಲ, ಮಕ್ಕಳಾಗಿರಲ್ಲ, ಅಥವಾ ಇನ್ಯಾವುದಾದ್ರು ಸಾಲ ಬಾಧೆ ಇರುತ್ತೆ, ಇನ್ಯಾವುದಾದ್ರು ಜಮೀನು ವಿಷಯದಲ್ಲಿ ಸಮಸ್ಯೆ ಇರುತ್ತೆ. ಅದೇನೋ ನಾವು ದೊಡ್ಡ ಸಮಸ್ಯೆ ನಮ್ಮ ಜೀವನದಲ್ಲಿ ಅಂದ್ಬಿಟ್ಟು ನಾವು ಬೇರೆ ಇನ್ಯಾವುದೇ ವಿಷಯದ ಬಗ್ಗೆನೂ ಕೂಡ ನಮ್ಗೆ ಗಮನನೇ ಕೊಡೋಕ್ಕಾಗಲ್ಲ. ಏನು ಕೇಳಿ ಜನ ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಓ ನಿನ್ನ ಮದುವೆ ಆಗಿಲ್ಲ, ಓ ಇವ್ರಿಗಿನ್ನ ಮಕ್ಕಳೇ ಆಗಿಲ್ಲ, ಮದುವೆ ಆಯಿತು ಇಷ್ಟು ವರ್ಷ ಆಯಿತು, ಇನ್ನೂ ಏನೂ ಆಗ್ತಾನೆ ಇಲ್ವಲ್ಲ, ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಮನೇಲೇ ಇದ್ದಾರೆ ಅಂತ ಅವ್ರು ಹೇಳಿ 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 ನಿಮ್ಮ ಮನಸ್ಸಿಗೆ ಅದೇ ದೊಡ್ಡದಾಗಿ ನಿಂತ್ಕೊಬಿಟ್ಟಿರುತ್ತೆ ಸಮಸ್ಯೆ. ಅದು ಬಿಟ್ಟು ನನ್ನ ಜೀವನನೇ ಇಲ್ಲ, ಇದು ಇದರಿಂದನೇ ನನ್ನ ಜೀವನ ನಡೆಯೋದು, ಇದೊಂದೇ ನನ್ನ ಜೀವನಕ್ಕೆ ಇರೋ ಇದೊಂದೇ ನನ್ನ ಜೀವನಕ್ಕೆ ಆಧಾರ ಆಗಿರೋದು ಅಂತ ಅನಿಸ್ಬಿಡುತ್ತೆ. ಅದು ಬಿಟ್ಟು ಇನ್ನೂ ಹಲ್ವಾರು ವಿಚಾರಗಳು ನಿಮ್ಮ ಜೀವನದಲ್ಲಿ ಇರುತ್ತೆ, ಹಲ್ವಾರು ಪಾಸಿಟಿವಿಟಿ ನಿಮ್ಮ ಜೀವನದಲ್ಲಿ ತುಂಬ್ಕೊಂಡಿದ್ರು ಕೂಡ ನೀವು ಅದ್ರ ಬಗ್ಗೆ ಗಮನ ಹರಿಸೋದಕ್ಕೆ ಹೋಗಲ್ಲ. ಏನು ಕೇಳಿ ಅದನ್ನೇ ನಮ್ಮ ಜೀವನದಲ್ಲಿ ದೊಡ್ಡ ಕ್ವಶನ್ ಮಾರ್ಕ್ ಆಗಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಆದ್ದರಿಂದ ಅದನ್ನೆಲ್ಲ ದೂರ ಸರಿದ್ಬಿಟ್ಟು, ಕಷ್ಟ ಯಾರಿಗಿಲ್ಲ, ಎಲ್ರಿಗೂ ಇದ್ದೇ ಇರುತ್ತೆ. ರಾಯರು ನಮ್ಮನ್ನ ಪರೀಕ್ಷೆ ಮಾಡ್ತಿರ್ಬೋದು, ತಂದೆ ನೀನು ಎಷ್ಟು ಪರೀಕ್ಷೆ ಮಾಡ್ತೀಯೋ ಮಾಡು, ನಾನು ಅದಕ್ಕೆ ಬದ್ಧನಾಗಿದ್ದೀನಿ, ಜೀವನನೇ ನಿನಗೋಸ್ಕರ ಇರೋದು ತಂದೆ, ಇನ್ನು ಮಿಕ್ಕಿದ್ದೆಲ್ಲ ಆಮೇಲೆ ನೀವು ಹೆಂಗೆ ದಾರಿ ತೋರಿಸ್ತೀರೋ, ಯಾವ ದಾರಿಲಿ ನೀವು ಹಾಕ್ತಿರೋ ಆ ದಾರಿಲಿ ನಾನು ನಡ್ಕೊಂಡು ಹೋಗ್ತೀನಿ. ಅಲ್ಲಿ ಕಲ್ಲಾಗಿರ್ಬೋದು, ಮುಳ್ಳಾಗಿರ್ಬೋದು, ಇಲ್ಲ ಹಾಲಲ್ಲಾದರಕ್ಕೂ ನೀರಲ್ಲಾದರಕ್ಕೂ ತಂದೆ, ಹೆಂಗೆ ಇದ್ರೂ ನಾನು ನಿನ್ನ ಮಗನೇ, ನೀನೇ ದಾರಿ ತೋರಿಸ್ಬೇಕು ನನಗೆ, ನಾನು ಲಕ್ಷ್ಮೀ ನಾರಾಯಣರ ಮಗಳು ಅಥವಾ ಮಗ ಅಂತ ನೀವು ತಿಳ್ಕೊಂಬಿಡ್ಬೇಕು. ಆವಾಗ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಅದು ಪಟಾಪಟ್ ಅಂತ ಸಾಲ್ವ್ ಆಗೇ ಆಗುತ್ತೆ. ಆ ಥರ ಯೋಚನೆಗಳನ್ನ ನೀವು ಮೊದಲಿಗೆ ಮಾಡಿ, ಆನಂತರ ನಿಮ್ಮ ಕಷ್ಟಗಳು ಏನಕ್ಕೆ ಸಾಲ್ವ್ ಆಗಲ್ಲ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನಮ್ಮದು ಥಿಂಕಿಂಗು, ನಮ್ಮದು ಮನಸ್ಥಿತಿ, ನಾವು ಎಷ್ಟು ಮಾನಸಿಕವಾಗಿ ದೃಢವಾಗಿರ್ತೀವೋ ಜೀವನ ನಡೀತಾ ಇರುತ್ತೆ. ಏನೇ ಕಷ್ಟ ಬಂದ್ರೂ ಅದು ಕಷ್ಟ ಅನ್ಸೋದೇ ಇಲ್ಲ ನಮಗೆ, ಒಂದಲ್ಲ ಒಂದು ಟೈಮಲ್ಲಿ ಬಂದೇ ಬರುತ್ತೆ. ನೀವು ಅದಕ್ಕೋಸ್ಕರ ಜಾಸ್ತಿ ಯಾವುದಕ್ಕೆ ಆಗಲಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರಯತ್ನ ನೀವು ಮಾಡಿ, ನಿಮ್ಮ ಕಷ್ಟ ಏನಿದೆ ನೀವು ಅದನ್ನ ರಾಯರಿಗೆ ಏನು ಸೇವೆ ಮಾಡಬೇಕು ಮಾಡಿ, ರಾಯರಿಗೇನು ಮಿಕ್ಕಿಂದ ಬಿಟ್ಬಿಡಿ. ರಾಯರು ಕೊಟ್ಟೆ ಕೊಡ್ತಾರೆ, ಇವತ್ತು ಕೊಟ್ಟಿಲ್ವಾ ನಾಳೆ ಕೊಡ್ತಾರೆ, ನಾಳೆನೂ ಕೊಟ್ಟಿಲ್ವಾ ನಾಳೆ ಕೊಡಲೇಬೇಕಲ್ವ ಅವರು, ಅವ್ರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೀವು ರಾಯರಿಗೆ ಆತ್ಮ, ನಿಮ್ಮ ಆತ್ಮನ ರಾಯರಿಗೆ ಅರ್ಪಣೆ ಮಾಡಬೇಕು. ತನು ಮನ ಅಂತಾರಲ್ಲ, ಅದನ್ನ ಶರಣಾಗತಿ ಮಾಡ್ಕೊಂಡಾದ್ಮೇಲೆ ರಾಯರು ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ. ಅವಾಗ ಅವ್ರು ನಮಗೆ ಅನುಗ್ರಹ ಮಾಡಲೇಬೇಕು. ಇದನ್ನ ಅರ್ಥ ಮಾಡ್ಕೊಂಬಿಡಿ. ಮೊದಲಿಗೆ ನನಗೆ ಇದು ನೆರವೇರಲೇಬೇಕು, ಇದು ನೆರವೇರಿಲ್ಲ, ರಾಯರೇ ಇಲ್ಲ ಅಂತ ದೂಷಣೆ ಮಾಡೋದಾಗಿರ್ಬೋದು, ಅಥವಾ ನನ್ನ ಜೀವನದಲ್ಲಿ ಏನೂ ನಡೀತಿಲ್ಲ, ನಾನು ಎಷ್ಟೇ ನಂಬಿ ನಾನು ಎಷ್ಟೇ ಪೂಜೆ ಮಾಡಿದ್ರು ಯಾವ ದೇವರು ಇಲ್ಲ ಅಂತ ಅಂದ್ಕೊಳ್ಳೋದಾಗಿರ್ಬೋದು. ಆ ಥರ ಕೇರ್ಲೆಸ್ಸು, ಈ ಥರ ಮನಸ್ಥಿತಿನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಥಿತಿ ತುಂಬ ದೃಢವಾಗಿರಬೇಕು. ರಾಯರೇ ನೀವು ಕೊಟ್ಟರೂ ಓಕೆ, ಕೊಡದೇ ಇದ್ರೂ ನನ್ನ ಜೀವನ ನಡೆಸ್ಬೇಕಾಗಿರೋದು ನೀವೇ ತಂದೆ, ನೀವು ಯಾವ ದಾರಿಲಿ ನಡೆಸ್ತೀರಾ ಆ ದಾರಿಲಿ ನಾನು ನಡೀತೀನಿ ಅಂತ ರಾಯರ ಮೇಲೆ ಬಿಟ್ಬಿಡಿ. ರಾಯರು ಕೊಟ್ಟೇ ಕೊಡಬೇಕು. ಅವಾಗ ರಾಯರಲ್ಲಿ ಶರಣ ಆಗುವಂಥ ಮನೋಭಾವ ನಮ್ಮಲ್ಲಿ ಬರಬೇಕು. ಎಲ್ಲ ನಿಂದೆ ತಂದೆ, ನೀನೇ ಕೊಟ್ಟಿರೋ ಅಂಥದ್ದು ಅಂತಲೇ ರಾಯರಿಗೇ ನೀವು ಹೇಳ್ಬೇಕು ಹೊರತು ಇದು ನನಗೆ ಬೇಕೇ ಬೇಕು, ಇದು ಮಾಡೇ ಇಲ್ಲ, ನನ್ನ ಜೀವನದಲ್ಲೇ ನೀವಿಲ್ಲ ಅಂತ ನೀವು ಸ್ಟಾಪ್ ಮಾಡೋದಾಗಿರ್ಬೋದು, ಇಲ್ಲ ಬೇರೆಯವ್ರ ಮೇಲೆ ನೀವು ಡಿಸ್ಟರ್ಬೆನ್ಸ್ ಮಾಡಿಕೊಂಡು ನಿಮ್ಮ ಭಕ್ತಿ ಆಗಿರ್ಬೋದು, ರಾಯರ ಮೇಲೆ ಇರೋ ಅಂಥ ಶ್ರದ್ಧೆ ಆಗಿರ್ಬೋದು, ನೀವು ಕಳ್ಕೊಳ್ಳೋದಾಗಿರ್ಬೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ ದಯವಿಟ್ಟು.
ಇದಿಷ್ಟು ಆದಮೇಲೆ ನೀವು ಯಾವ ರೀತಿ ರಾಯರು ಹತ್ರ ಇರಬೇಕು ಅಂತಂದರೆ, ನೀವು ಬೆಳಗ್ಗೆನೇ ಎದ್ದು ಪೂಜೆನ ಮಾಡಬೇಕು. ರಾಯರು ಪೂಜೆ ಮಾಡ್ಬೇಕಾದ್ರೆ ಅದು ಎಲ್ರಿಗೂ ಗೊತ್ತೇ ಇರೋದು ಸಾಮಾನ್ಯವಾಗಿ. ಅಂದರೆ ಇವಾಗ ನೀವು ರಾಯರ ಹತ್ರ ಏನೋ ಒಂದು ಬೇಡಿಕೆನ ಇಟ್ಕೊಂಡಿರ್ತೀರ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನೋ ಒಂದು ಬೇಕಿರುತ್ತೆ ಅಂತ ಅಂದ್ಕೊಳ್ಳಿ. ಆವಾಗ ನೀವು ಅದನ್ನೇನು ಮಾಡಿ, ಒಂದು ಶೀಟ್ ತಗೊಂಡು ಅದರಲ್ಲಿ ಡ್ರಾಯಿಂಗ್ ಮೂಲಕನೋ ಅಥವಾ ಅಕ್ಷರದ ಮೂಲಕನೋ ನೀವು ಅದನ್ನ ಬರೀರಿ. ಬರೆದ್ಬಿಟ್ಟು ರಾಯರ ಮುಂದೆ ಇಟ್ಬಿಟ್ಟು ಅದಕ್ಕೆ ಅಕ್ಷತೆ ಮತ್ತು ಅರ್ಶಿನ ಕುಂಕುಮ ಗಂಧನೆಲ್ಲ ಹಾಕ್ಬಿಟ್ಟು ಒಂದು ದಳ ತುಳಸಿನ ಇಟ್ಬಿಟ್ಟು ರಾಯರನ್ನ ಕೇಳ್ಕೊಳ್ಳಿ, ರಾಯರೇ ಈ ಲೆಟರಲ್ಲಿ ಬರ್ದಿರೋ ಅಂಥದ್ದು ನನಗೆ ಬೇಕು, ನನ್ನ ಜೀವನಕ್ಕೆ ಅವಶ್ಯಕತೆ ಇದೆ ತಂದೆ, ನೀವು ಅದನ್ನು ನನಗೆ ಕೊಡಲೇಬೇಕು ಅಂತ ರಾಯರಲ್ಲಿ ಕೇಳಿಕೊಂಡು ನೀವು ಬೆಳಗಿನ ಜಾವನೇ ಇದನ್ನ ಮಾಡಬೇಕು. ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ನೀವು ಇದನ್ನ ಮಾಡಬೇಕು. ಮಾಡಿಬಿಟ್ಟು ನೀವು ರಾಯರ ಪೂಜೆನ ಮಾಡ್ಬೋದು. ಅದೊಂದು ಪಾಯಿಂಟ್ ಆಯಿತಾ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಯಾವ ರೀತಿ ನೀವು ಮಾಡಿ ಅಂತ ಅಂದರೆ, ನಿಮ್ಗೆ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಯಾವ್ದಾದ್ರು ಒಂದು ಜಾಬ್ ಬೇಕಾಗಿರುತ್ತೆ ಅಂದ್ಕೊಳ್ಳಿ. ಅದಕ್ಕೆ ನೀವೇನು ಮಾಡಬೇಕು, ಅಕಸ್ಮಾತ್ ನಿಮ್ಗೆ ಮದುವೆನೇ ಆಗಿರಲ್ಲ, ಮದುವೆ ಆಗಬೇಕಾಗಿರುತ್ತೆ, ಸ್ವಲ್ಪ ಜಾಸ್ತಿ ಅಡೆತಡೆ ಬರ್ತಾ ಇರುತ್ತೆ. ಯಾವುದೇ ಒಂದು ವಿಷಯ ಆಗಿರ್ಬೋದು, ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಈ ಜಾಗಿಂಗ್ ಆಗಿರ್ಬೋದು, ವಾಕಿಂಗ್ ಮಾಡೋದಾಗಿರ್ಬೋದು, ಅಥವಾ ಮನೆ ಕೆಲಸ ಮಾಡೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಮೊದಲಿಗೆ ನಿಮ್ಗೆ ಏನು ಬೇಕು, ನಿಮ್ಮ ಜೀವನಕ್ಕೆ ಏನು ಬೇಕು ಅಂದ್ಕೊಂಡಿದ್ದೀರಾ ಅದ್ರ ಬಗ್ಗೆ ಥಿಂಕ್ ಮಾಡಿ, ಅದ್ರ ಬಗ್ಗೆ ಯೋಚನೆ ಮಾಡಿ, ಅದನ್ನು ಬರೀರಿ ಕೂತ್ಕೊಂಡು. ಇವಾಗ ನಿಮ್ಗೆ ಜಾಬ್ ಬೇಕಾ, ಅದ್ರ ಬಗ್ಗೆ ಸರ್ಚ್ ಮಾಡಿ, ಅದ್ರ ಬಗ್ಗೆ ಓದ್ಕೊಳ್ಳಿ, ತಿಳ್ಕೊಳ್ಳಿ. ಬೆಳಗ್ಗೆ ಎದ್ದಾಗ ನಮ್ಮ ಮೈಂಡು ನಮ್ಮ ಮನಸ್ಸು ಅದನ್ನೇ ಹೇಳ್ತಾ ಇದ್ರೆ, ಅದನ್ನೇ ನೆನೆಸ್ಕೋತಾ ಇದ್ದರೆ ಅದು ಅಲ್ಲಿಗೆ ಸಕ್ಸಸ್ ಆಗೇ ಆಗುತ್ತೆ. ಇದಂತೂ ಬರೆದು ಇಟ್ಕೊಂಡ್ಬಿಡಿ. ಅದು ಬಿಟ್ಬಿಟ್ಟು ನಮ್ಮ ಮನೆ ಕೆಲಸ ಮಾಡ್ಕೊಂಡಿರೋದು, ಬೇರೆ ಏನೇನಾದ್ರು ಮಾಡೋದು, ಅದುವರೆಗೆ ಮುಗಿಸ್ಬಿಡೋಣ ಅನ್ನೋದಾದರೆ ನೀವು ಲೈಫ್ ಲಾಂಗು ನಿಮ್ಗೆ ಇಷ್ಟ ಇರಲಿ ಇಷ್ಟ ಇಲ್ಲದೆ ಆಗಲಿ ನೀವು ಮನೆ ಕೆಲಸ ಮಾಡ್ಕೊಂಡೇ ಇದ್ಬಿಡೋಂಗಾಗುತ್ತೆ. ಆದ್ರಿಂದಾಗಿ ನಿಮ್ಗೆ ಇವಾಗ ಸಾಲ ಬಂದಿದೆ ಅದರಿಂದ ಒಳಗಡೆ ಬರಬೇಕು ಅಂದರೆ ನೀವು ಹೋಗಿ ಅಷ್ಟೊತ್ತಿನ ರಾತ್ರಿ ಹೋಗಿ ಕೆಲಸ ಮಾಡಿ, ನೀವು ಹಣ ಸಂಪಾದನೆ ಮಾಡಿ ಅಂತ ಹೇಳ್ತಾ ಇಲ್ಲ ನಾನು. ಮೊದಲಿಗೆ ಈ ನಮಗೆ ಏನು ಸಮಸ್ಯೆ ಇದೆ ಅದರಿಂದ ಯಾವ ರೀತಿ ಹೊರಗಡೆ ಬರೋದು, ನನಗೆ ಏನು ಬೇಕು ಅಂತ ನೀವು ಐಡೆಂಟಿಫೈ ಮಾಡ್ಕೋಬೇಕು. ಆವಾಗ ನಿಮ್ಮ ಲೈಫಲ್ಲಿ ಏನು ಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಏನಿಂದ ನಾವು ಇದಕ್ಕೆ ಸೊಲ್ಯೂಷನ್ ತಿಳ್ಕೊಬೋದು, ಪಡ್ಕೊಬೋದು ಅಂತ ನೀವು ಯೋಚನೆ ಮಾಡಿರಿ, ಬರೀರಿ ಒಂದು ಕಡೆ. ಆಮೇಲೆ ನೋಡಿ ನಿಮ್ಮ ಲೈಫಲ್ಲಿ ನಿಮ್ಗೆ ಏನು ಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟು ಸೊಲ್ಯೂಷನ್ ಸಿಕ್ಕ ಹಾಗೇನೆ. ಇನ್ನು ಆವಾಗಲೇ ಹೇಳ್ದಂಗೆ ನಾನು, ನಿಮ್ಮ ಕಷ್ಟದಲ್ಲಿ ಎಂಥ ಕಷ್ಟದ ಪರಿಸ್ಥಿತಿಲೇ ಇರಲಿ, ನೀವು ನೀವೇನು ಪೂಜೆನೇ ಮಾಡಿಬಿಟ್ಟು ರಾಯರನ್ನ ನೆನಿಬೇಕು, ಅಥವಾ ನೀವು ರಾಯರು ಪೂಜೆನ ಮಾಡಿ ದರ್ಶನನೇ ಮಾಡ್ಕೋಬೇಕು, ಇಲ್ಲ ನೀವು ಸ್ನಾನನೇ ಮಾಡಿ ನೀವು ರಾಯರನ್ನ ಕೇಳ್ಕೋಬೇಕು ಬೇಡ್ಕೋಬೇಕು ಅನ್ನೋದು ಸೆಕೆಂಡ್ರಿ. ಅಂದರೆ ನಾರ್ಮಲ್ ಡೇಸಲ್ಲಿ ಆ ಥರನೇ ಶುದ್ಧತೆಯಿಂದ, ಶ್ರದ್ಧೆ ಭಕ್ತಿಯಿಂದ, ಮಡಿಯಿಂದನೇ ಮಾಡಬೇಕು, ಅದು ಅವಶ್ಯಕತೆ. ನೀವು ಕೆಲವೊಂದು ಸಂದರ್ಭದಲ್ಲಿ ಅದು ಹೇಳ್ಕೊಳಕ್ಕಾಗ್ದಿರೋಂಥ ಸಂದರ್ಭ ಬಂದ್ಬಿಡುತ್ತೆ, ತುಂಬ ಅಂದರೆ ತುಂಬ ಕಷ್ಟದ ಪರಿಸ್ಥಿತಿ ಬಂದ್ಬಿಡುತ್ತೆ. ಅಂಥ ಟೈಮಲ್ಲೆಲ್ಲ ಪೂಜೆ ಮಾಡ್ಕೊಂಡಿರೋದಕ್ಕಾಗಲ್ಲ ಅಲ್ವಾ? ಅಂಥ ಟೈಮಲ್ಲಿ ಏನು ಮಾಡಿ ಅಂದರೆ, ನಿಮ್ಮ ಕಣ್ಣನ್ನು ಹತ್ತು ನಿಮಿಷ ಮುಚ್ಕೊಂಡು ಹನ್ನೊಂದು ಬಾರಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಬೇಕು ನೀವು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಹನ್ನೊಂದು ಸಾರಿ ಒಂದೇ ಮನಸ್ಸಿಂದ ಈ ಕಷ್ಟದ ಪರಿಸ್ಥಿತಿಯಿಂದ ನನ್ನನ್ನು ಪಾರ್ ಮಾಡು ತಂದೆ, ಈ ಕಷ್ಟನ ನನ್ನಿಂದ ತಂದೆ ಎದುರಿಸುವಂಥ ಶಕ್ತಿ ಕೊಡು ತಂದೆ ಅಂತ ನೀವು ಯಾವ ಜಾಗದಲ್ಲಿ ಇರ್ತೀರೋ, ಫಾರ್ ಎಕ್ಸಾಂಪಲ್ ಇವಾಗ ಡೆಲಿವರಿಗೆ ಅಂತ ಇವಾಗ ನಿಮ್ಮ ವೈಫ್ ಡೆಲಿವರಿಲಿ ಇರ್ತಾರೆ, ಇನ್ನು ಡೆಲಿವರಿ ಆಗಿರಲ್ಲ, ಲೇಟ್ ಆಗ್ತಾ ಇರುತ್ತೆ. ಆಗ ಹಸ್ಬೆಂಡ್ಗಾಗಲಿ ಫ್ಯಾಮಿಲಿಯವ್ರಿಗಾಗಲಿ ತುಂಬ ಟೆನ್ಷನ್ನು, ಆ ಫೀಲಿಂಗು ಅನುಭವಿಸೋರ್ಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಭಯ ಇರುತ್ತೆ, ಮಗು ತಾಯಿ ಎಲ್ಲ ಚೆನ್ನಾಗಿದ್ದಾರಾ, ಈಚೆ ಬರೋ ತನಕ ಹೆಂಗೋ ಏನೋ ಅಂತ.
ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗಲ್ಲ. ಗಾಬರಿಗೆ ಏನೇನೋ ಆಗ್ತಾ ಇರುತ್ತೆ, ನಮ್ಮ ಮನಸ್ಥಿತಿನೂ ಚೇಂಜ್ ಆಗ್ತಾ ಇರುತ್ತೆ, ಏನೇನೋ ಥಾಟ್ಸ್ಗಳು ಓಡ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವು ಈ ಥರ ನೀವು ಮಾಡ್ಬೋದು. ಅದು ಎಂಥ ಪರಿಸ್ಥಿತಿ ಎಕ್ಸಾಂಪಲ್ ಕೊಟ್ಟಿದ್ದು, ಆ ಥರ ಹಲ್ವಾರು ಪರಿಸ್ಥಿತಿಗಳು ಎಲ್ಲರ ಜೀವನದಲ್ಲಿ ಬಂದೇ ಬರುತ್ತೆ. ಅಂಥ ಟೈಮಲ್ಲಿ ನೀವು ಹನ್ನೊಂದು ಸಾರಿ ರಾಯರು ಮಂತ್ರನ ಹೇಳಿ ಅಷ್ಟೇ ಸಾಕು, ನೀವು ಇನ್ನೇನು ಮಾಡೋ ಅವಶ್ಯಕತೆಯೇ ಇಲ್ಲ. ಅದಕ್ಕೆ ಸೊಲ್ಯೂಷನ್ನು ರಾಯರು ಅಲ್ಲೇ ತೋರಿಸೇ ತೋರಿಸ್ತಾರೆ. ಮತ್ತು ನಿಮಗೆ ಒಳಗಡೆಯಿಂದ ರಾಯರು ಗಟ್ಟಿ ನಿರ್ಧಾರನ ಕೊಟ್ಬಿಡ್ತಾರೆ ಆ ಟೈಮಲ್ಲಿ. ಇದಿಷ್ಟು ಕೆಲಸನೇ ನೀವು ಮಾಡಿ ನೋಡಿ, ಏನಕ್ಕಾಗಲ್ಲ ನಿಮ್ಮ ಜೀವನದಲ್ಲಿ, ಹಾಗೇ ಆಗುತ್ತೆ. ಒಳ್ಳೆ ನಂಬಿಕೆ ಇಟ್ಕೊಂಡು ಮಾಡಿ, ಅನುಮಾನ ಮಾತ್ರ ಪಡೋಕೆ ಹೋಗಬೇಡಿ ರಾಯರ ಮೇಲೆ, ಅಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ.